ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ದೀಪಾವಳಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಇದರ ವಿಶೇಷವಾಗಿರ್ತಕ್ಕಂಥ ವಿಶೇಷ ಶನಿವಾರ ತ್ರಯೋದಶಿ ಬಂದಿರತಕ್ಕಂಥ ದಿನ, ಶನಿ ಪ್ರದೋಷ ನಾಳೆ ದಿನ ಇರೋದ್ರಿಂದ ವಿಶೇಷವಾಗಿ ಧನತ್ರಯೋದಶಿ ಅಂತಕ್ಕಂಥದ್ದು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. ಈ ದೀಪಾವಳಿ ಹಬ್ಬದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನರಕ ಚತುರ್ದಶಿ ಆ ದಿನದಿಂದ ಪ್ರಾರಂಭ ಮಾಡ್ತೀವಿ, ಅಥವಾ ಅದಕ್ಕೆ ಮುಂಚೆ ದಿನ ಪ್ರಾರಂಭ ಮಾಡ್ತಕ್ಕಂಥದ್ದು ಯಮದೀಪದಾನ ಅಂಥೇಳಿ ಮನೆಯ ಮುಂದೆ ಹಚ್ತೀವಿ. ಯಮದೀಪ ದಾನ ಅಂದರೆ ಏನು, ಯಾಕೆ ಆ ಯಮದೀಪ ದಾನ ಅಂತಕ್ಕಂಥದ್ದು ಬಂದಿದೆ, ಯಾಕೆ ಅದನ್ನು ಹಚ್ಚೋದ್ರಿಂದ ಏನು ಲಾಭ ಅನ್ನೋದನ್ನು ಈ ಒಂದು ವಿಶೇಷವಾಗಿರ್ತಕ್ಕಂಥ ದೀಪಾವಳಿ ಹಬ್ಬದ ಪ್ರಮುಖ ಆಚರಣೆ ಅಂತೇಳಿ ಕರಿತೀವಿ. ಇದನ್ನು ಸಾಮಾನ್ಯವಾಗಿ ನರಕ ಚತುರ್ದಶಿ ಹಬ್ಬ ಪ್ರಾರಂಭ ಆಗ್ತಕ್ಕಂಥ ದಿನಗಳಲ್ಲಿ ಸಂಜೆ ವೇಳೆ ಆ ಒಂದು ಯಮದೀಪ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಯಮದೀಪ ಅಂದರೆ ಏನು, ಅದರ ಉದ್ದೇಶ ಏನು ಅಂದರೆ, ಯಮ ಅಂದರೆ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಯಮಧರ್ಮರಾಜ, ಮೃತ್ಯುವನ ಒಂದು ದೇವರು ಅಂತ ಏನು ಹೇಳ್ತೀವಿ, ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ದೇವರು ಯಮ ಅಂತ. ದೀಪ ಅಂದರೆ ಬೆಳಕನ್ನು ಕೊಡ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತೀವಿ. ಈ ಒಂದು ಪ್ರಕ್ರಿಯೆಯಲ್ಲಿ ಯಮನಿಗೆ ಒಂದು ದೀಪವನ್ನು ಬೆಳಗಿಸತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಯಮದೀಪದಾನ ಅಂತೇಳಿ ಹೇಳ್ತೀವಿ. ಯಾವ ರೀತಿ ಆಚರಣೆ ಮಾಡಬೇಕು ಅಂದಾಗ, ಈ ಒಂದು ಯಮದೀಪ ಅಂತಕ್ಕಂಥದ್ದು ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಈ ಒಂದು ದೀಪಕ್ಕೆ ಸಾಮಾನ್ಯವಾಗಿ ಒಂದು ಎಳ್ಳಿನ ಎಣ್ಣೆ ಹಾಕ್ಬೋದು ಅಥವಾ ತುಪ್ಪದ ಒಂದು ದೀಪವನ್ನು ಹಚ್ಚಬಹುದು. ಈ ದೀಪವನ್ನು ಹಚ್ಚತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಾರ್ಥನೆಯನ್ನು ಹೇಳಬೇಕಾಗತ್ತೆ. ಯಾವ ರೀತಿ ಆ ಒಂದು ಶ್ಲೋಕ ಇರುತ್ತೆ ಅಂದರೆ, ಮೃತ್ಯುನ ಪಾಶಹಸ್ತೇನ ಕಾಳೇನ ಭಯದಾಯಕೆ ದೀಪಂ ದತ್ವ ಪ್ರಯತ್ನೇನ ಯಮರಾಜಂ ಪ್ರಸಾರಯೇ. ಅಂದರೆ ಇದರ ಒಂದು ಅರ್ಥ ಯಾವ ರೀತಿ ಇದೆ ಅಂದರೆ, ಮೃತ್ಯುಪಾಶಧಾರಿಯಾಗಿರ್ತಕ್ಕಂಥ ಯಮರಾಜನನ್ನು ಸಂತೋಷ ಪಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಒಂದು ದೀಪವನ್ನು ಅರ್ಪಿಸುತ್ತೇನೆ ಅಂತಕ್ಕಂಥದ್ದು ಈ ಒಂದು ಶ್ಲೋಕದ ತಾತ್ಪರ್ಯ ಆಗುತ್ತೆ. ಇದರಿಂದ ದೀಪ ಹಚ್ಚೋದ್ರಿಂದ ಏನು ನಮಗೆ ಲಾಭ ಅಂದಾಗ ಆಯುಷ್ಯ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ ಮತ್ತು ಅಕಾಲಿಕ ಮೃತ್ಯು ಅಂತಕ್ಕಂಥದ್ದು ತಪ್ಪುತ್ತೆ ಅಂತೇಳಿ ಹೇಳ್ತೀವಿ. ಕಾರಣ, ಇದಕ್ಕೆ ಧಾರ್ಮಿಕ ಮಹತ್ವ ಯಾವ ರೀತಿ ಬರ ಬಂದಿದೆ ಅಂದರೆ, ಯಮ ಧರ್ಮರಾಜನ ಒಂದು ಅನುಗ್ರಹ ಪಡಿಬೇಕು ಅಂದಾಗ ಈ ಒಂದು ಯಮದೀಪ ದಾನ ಅಂತಕ್ಕಂಥದ್ದನ್ನು ಮಾಡಬೇಕಾಗತ್ತೆ. ಕುಟುಂಬದ ಎಲ್ಲರ ಒಂದು ಸದಸ್ಯರ ಆರೋಗ್ಯ, ಆಯುಷ್ಯ ಮತ್ತು ಸುರಕ್ಷತೆ ಚೆನ್ನಾಗಿರಲಿ ಅಂತಕ್ಕಂಥ ಒಂದು ಪ್ರಕ್ರಿಯೆಯಿಂದ ಈ ದೀಪವನ್ನು ನಾವು ಹಚ್ತೀವಿ. ಹಬ್ಬದ ಒಂದು ಬೆಳಕು ಅಂತ ಏನು ಹೇಳ್ತೀವಿ, ಈ ಒಂದು ಕತ್ತಲೆಯನ್ನು ತೊಲಗಿಸುವಂತೆ ಆ ಒಂದು ಯಮದೀಪವು ನಮ್ಮಲ್ಲಿರ್ತಕ್ಕಂಥ ಒಂದು ಮೃತ್ಯುವಿನ ಒಂದು ಭಯವನ್ನು ತೊಲಗಿಸಲಿ, ಆ ಒಂದು ಮೃತ್ಯು ಭಯದಿಂದ ಆಚೆ ಬರಲಿ ಅಂತಕ್ಕಂಥ ಒಂದು ಸಂಕೇತವಾಗಿದೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಯಮದೀಪ ದಾನ ಅಂತಕ್ಕಂಥದ್ದು ದೀಪಾವಳಿಯಲ್ಲಿ ಪ್ರಕ್ರಿಯೆ ಇದೇ ರೀತಿ ಆನೂಚನವಾಗಿ ಬಂದಿರತಕ್ಕಂಥ ಒಂದು ಕ್ರಮವಾಗಿದೆ. ಹಾಗಾಗಿ ಎಲ್ಲರೂ ದೀಪಾವಳಿ ಹಬ್ಬದ ಒಂದು ಸಂದರ್ಭದಲ್ಲಿ ಈ ಯಮದೀಪದ ಒಂದು ದಾನ ಅಂತಕ್ಕಂಥ ಯಮದೀಪ ಪೂಜಾ ವಿಧಾನವನ್ನು ಮಾಡ್ತಕ್ಕಂಥ ಉದ್ದೇಶ ತುಂಬ ಒಳ್ಳೆಯದು. ಎಲ್ಲರಿಗೂ ಆ ಒಂದು ದೀಪಾವಳಿ ಹಬ್ಬದ ಶುಭಾಶಯಗಳೊಂದಿಗೆ ವಿಶೇಷವಾಗಿರ್ತಕ್ಕಂಥ ಯಮದೀಪ ಅಂದರೆ ಸಾಮಾನ್ಯವಾಗಿ ದೀಪವನ್ನು ಹಚ್ಚಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ನಾವು ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚುವುದಿಲ್ಲ. ಆದರೆ ವಿಶೇಷ ದೀಪಾವಳಿ ಹಬ್ಬದಲ್ಲಿ ಮಾತ್ರ ಈ ಒಂದು ದಕ್ಷಿಣ ದಿಕ್ಕಿನಲ್ಲಿ ಆ ಒಂದು ಯಮದೀಪ ಅಂದರೆ ಯಮನ ದಿಕ್ಕು ದಕ್ಷಿಣ ದಿಕ್ಕಾಗಿರುತ್ತೆ. ಹಾಗಾಗಿ ಈ ಒಂದು ದಕ್ಷಿಣ ದಿಕ್ಕಿನಲ್ಲಿ ಮಾತ್ರ ಆ ಒಂದು ಯಮದೀಪ ದಾನ ಅಂತಕ್ಕಂಥದ್ದನ್ನು ಆಚರಣೆ ಬಂದಿದೆ ಅಂತೇಳಿ ಹೇಳ್ತೇವೆ. ಹಾಗಾಗಿ ಈ ಒಂದು ಯಮನಿಗೆ ವಿಶೇಷವಾಗಿರ್ತಕ್ಕಂಥ ಯಮನ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳೋದಕ್ಕಾಗಿ ಆ ಒಂದು ದೀಪವನ್ನು ಯಮನಿಗೆ ಅರ್ಪಿಸುತ್ತಿದ್ದೇನೆ. ದೈ ಆ ಒಂದು ಆಶೀರ್ವಾದ ಯಮನಿಂದ ಸಿಗಲಿ, ಅಕಾಲ ಮೃತ್ಯು ಅಂತಕ್ಕಂಥದ್ದು ದೂರವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ದೀಪವನ್ನು ಹಚ್ಚಿದ ನಂತರ ದೀಪಕ್ಕೆ ಹೂವುಗಳನ್ನು ಅಲಂಕಾರವನ್ನು ಮಾಡಿ ಮತ್ತು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಕುಟುಂಬದ ಎಲ್ಲರಿಗೂ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಸಂತೋಷ ಲಭಿಸಲಿ ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಭಾವನೆಯನ್ನು ಮಾಡುವ ಮುಖಾಂತರ ಈ ಒಂದು ಯಮದೀಪದ ಮಹತ್ವ ನಾವು ತಿಳ್ಕೊಬೇಕಾಗತ್ತೆ. ಮೃತ್ಯುವಿನ ಭಯದಿಂದ ರಕ್ಷಣೆ, ಆಯುಷ್ಯ ವೃದ್ಧಿ ಮತ್ತು ಕುಟುಂಬದ ಒಂದು ಕಲ್ಯಾಣಕ್ಕಾಗಿ ಈ ಯಮದೀಪ ದಾನವನ್ನು ನಾವು ಆಚರಣೆ ಮಾಡ್ತೀವಿ. ನಮಸ್ಕಾರ.